ಒನ್ ಫಿಫ್ಟಿನ ಇದು ಬಿಡಿ ನೋಡೋಣ. ದುಡ್ಡು ಮಿಕ್ಕ ತಗೋ, ದುಡ್ಡು ಮಿಕ್ಕ ತಗೊಳ್ಳೋಣ. ಒನ್ ಫಿಫ್ಟಿ ಮತ್ತು ಟೂ ಹಂಡ್ರೆಡ್.
ಫಿಫ್ಟಿ ಐಟಮ್ ಚೆನ್ನಾಗಿತ್ತು ಅದಕ್ಕೆ.
ಹಾಂ ಹೌದು, ಒಟ್ಟಿನಲ್ಲಿ ಇದು ಆಕ್ಟಿವ್ ಹಾಕ್ಬೋದು ತಾನೆ?
ಹಾಂ, ಆಗ್ಬೋದು. ಆಗಲಿಲ್ಲ ಅಂತ ತೊಗೊಂಡ್ಬಂದು ಕೊಡಿ, ಆಯಿತಾ?
ಏ ಇಲ್ಲ, ನಾವು ಮೈಸೂರವರು ಮೈಸೂರವರು ಇಲ್ಲಿ ಅಲ್ಲಿಂದ ಬರೋಕ್ಕಾಗಲ್ಲ.
ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಸೊ ಇಲ್ಲೆಲ್ಲ ಚೆನ್ನಾಗಿದೆ ಬಟ್ಟೆ, ಆದರೆ ನಮ್ಮ ಸೈಜ್ ಯಾವುದೂ ಇಲ್ಲ. ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ. ನೋಡೋಣ ನೆಕ್ಸ್ಟ್.
ಅದಕ್ಕೋಸ್ಕರ ಈ ಬಟ್ಟೆಗಳನ್ನ ಕಡಿಮೆ ಮಾಡ್ತಾರೆ. ಸೊ ಇದಕ್ಕೆ ಏನು ತೋರಿಸ್ತೀನಿ ಬನ್ನಿ, ಇದು ಏನಾಗಿದೆ ಅಂದ್ಬಿಟ್ಟು. ಇದು ಇದೆ ಅಲ್ವಾ ಇದು. ಸೊ ಇದು ನೋಡಿ, ಇದೆಲ್ಲ ಈ ಥರ ಶೈನಿಂಗ್ ಆಗ್ಬಿಟ್ಟಿದೆ. ಸೊ ಇದಕ್ಕೋಸ್ಕರ ಇದು.
ಸೊ ಓಕೆ ಸ್ನೇಹಿತರೆ, ಬೆಂಗಳೂರು ರೀಚ್ ಆದ್ವಿ. ಬೆಳಗ್ಗೆ ಆರು ಮುಕ್ಕಾಲಿಗೆ ಟ್ರೈನ್ ಇತ್ತು. ಟ್ರೈನು ಕರೆಕ್ಟ್ ಒಂಬತ್ತುವರೆ ಟಿಫನ್ ಟೈಮಿಗೆ ಬಂದಿದೆ. ಸೊ ಬೆಳಗ್ಗೆ ಬಂದ ತಕ್ಷಣ ನಮಗೆ ಜ್ಞಾಪನ ಆಗೋದೆ ಮೆಜೆಸ್ಟಿಕ್ ಬಂದ ತಕ್ಷಣ ಗುಂಡು ಪಲಾವು. ಗುಂಡು ಪಲಾವು ಮೆಜೆಸ್ಟಿಕ್ ನಿಯರೆಸ್ಟೇ ಇದೆ. ಗುಂಡು ಪಲಾವಲ್ಲಿ ಈಗ ಒಂದು ಪಲಾವ್ ತಿನ್ಕೊಂಡು ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸೊ ಓಕೆ ಬನ್ನಿ. ಸೊ ಗುಂಡು ಪಲಾವ್ಗೆ ಬಂದ್ವಿ, ಎರಡು ಪಲಾವ್ ತೊಗೊಂಡ್ವಿ. ಒಂದು ತರ್ಡ್ ಒಂದು ತರ್ಟಿ ಇವಾಗ ರೇಟ್ ಆಗಿದೆ. ಸೊ ಓಕೆ, ಇಲ್ಲಿಂದ ಪಲಾವ್ ತಿನ್ಕೊಂಡು ಇನ್ಮೇಲೆ ಸಂಡೇ ಬಜಾರಲ್ಲಿ ಶಾಪಿಂಗ್ ಶುರು ಮಾಡೋಣ. So okay, let's go.
Okay ಸ್ನೇಹಿತರೆ, ದೊನ್ನೆ ಬಿರಿಯಾನಿ ತಿಂದಿದ್ದಾಯ್ತು ಈಗ ಗುಂಡು ಪಲಾವಲ್ಲಿ. ಸೊ ಈಗ ಸಂಡೇ ಮಾರ್ಕೆಟ್ ಫುಲ್ ಕಂಪ್ಲೀಟಾಗಿ ಸಂಡೇ ಮಾರ್ಕೆಟ್ ಪರ್ಚೇಸ್ ಮಾಡೋಣ ಬನ್ನಿ. ಸೊ ಆ್ಯಕ್ಚುಲಿ ಏನಂದರೆ ಇಲ್ಲಿ ಏನು ತೊಗೋಬೇಕು ಏನು ತೊಗೋಬೋದು ಅನ್ನೋದನ್ನು ನಾನು ಕಂಪ್ಲೀಟಾಗಿ ವಿಡಿಯೋ ತೋರಿಸ್ತೀನಿ. ಸೊ ಹಾಗೆ ಚಿಕ್ಕಪೇಟೆ ಹೋಗೋಣ, ಅಲ್ಲೂ ಏನಾದ್ರು ಇದ್ದರೆ ಪರ್ಚೇಸ್ ಮಾಡೋಣ. ಸೊ ಓಕೆ ಬನ್ನಿ, ಇವಾಗ ಸಂಡೇ ಮಾರ್ಕೆಟ್ ಕಂಪ್ಲೀಟಾಗಿ ಟೂರ್ ಹಾಕೋಣ. ಏನೇನು ಚೀಪ್ ರೇಟಲ್ಲಿ ಸಿಗುತ್ತೆ ಎಲ್ಲನೂ ತೊಗೊಂಬೋಣ.
ಏನಂದರೆ ನಿಮಗೆ ಅಂಡರ್ ಪಾಸ್ ಒಳಗಡೆ ಸ್ಟಾರ್ಟ್ ಆಗ್ತಿದ್ದಂಗೆ ಅಲ್ಲಿಂದನೇ ನಿಮಗೆ ಅಂಗಡಿಗಳು ಮಡಗಿದ್ದಾರೆ. ಸೊ ಮೊದಲೆಲ್ಲ ಇರಲಿಲ್ಲ, ಸಿಕ್ಕಾಪಟ್ಟೆ ಗಲೀಜಿತ್ತು. ಸೊ ಎಲ್ಲಂದ್ರಲ್ಲಿ ಉಗ್ದ ಉಗ್ದಿರ್ತಿದ್ರು. ಸೊ ಈಗೆಲ್ಲ ನೀಟಾಗಿ ಎಲ್ಲ ಕಡೆನೂ ಅಂಗಡಿ ಮಾಡಿದ್ದಾರೆ. ಇಲ್ಲಿಂದನೇ ನಿಮಗೆ ಮೆಜೆಸ್ಟಿಕ್ ಏನು ಅಂಡರ್ ಪಾಸ್ ಹೋಗ್ತಿರಲ್ಲ, ಸೊ ಅಲ್ಲಿಂದನೇ ಅಂಗಡಿಗಳು ಸ್ಟಾರ್ಟ್ ಆಗುತ್ತೆ. ಸೊ ಸೇಮ್ ನಿಮಗೆ ಸಂಡೇ ಬಜಾರ್ ಥರನೇ ಇದೆ. ಸಂಡೇ ಮಡಗ್ತಾ ಇದ್ರೆ ಇಲ್ಲ ಎನಿ ಟೈಮ್ ಮಡಗ್ತಾರೋ ಗೊತ್ತಿಲ್ಲ. ಸೊ ನಾವಂತೂ ಇಲ್ಲೇನು ತೊಗೊಳ್ಳಿಲ್ಲ. ಸೊ ಆಮೇಲೆ ನೋಡೋಣ ಅಂದ್ಬಿಟ್ಟು. ಸೊ ಯಾಕೆಂದರೆ ಇನ್ನೂ ನಾವು ಏನು ಪ್ರಿಪೇರ್ ಆಗದೆ ಹೋಗ್ತಾ ಇದ್ವು. ಸೊ ನೋಡಿ, ಇಲ್ಲೆಲ್ಲ ಫುಲ್ ಬಟ್ಟೆ ಅಂಗಡಿನೇ. ಸುಮ್ಮನೆ ಎಕ್ಸಿಟ್ ಆಗೋ ತನಕ ಏನು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತೀರಾ ಅಲ್ಲಿ ಗಂಟನೂ ನಿಮಗೆ ಬಟ್ಟೆ ಅಂಗಡಿಗಳೇ. ಸೊ ಅದಕ್ಕೋಸ್ಕರ ಇಲ್ಲಿ ತೊಗೊಳ್ಳಿಲ್ಲ. ಸೊ ಇಲ್ಲಿ ಒಂದು ಅಂಡರ್ ಪಾಸ್ ಇದೆ, ಅಲ್ಲಿ ನೋಡೋಣ ಅಂದ್ಬಿಟ್ಟಿದ್ವಿ.
ಆದ್ಮೇಲೆ ಇನ್ನೊಂದು ಅಂಡರ್ ಪಾಸು. ಸೊ ಒಳಗಡೆ ನೋಡಿ, ಇಲ್ಲೂ ಅಷ್ಟೇ ಫುಲ್ ಮಾರ್ಕೆಟ್ ಇಲ್ಲಿ ಇಲ್ಲಿ ಹೋಟ್ಲಿದೆ. ಸೊ ಬನ್ನಿ ಒಳಗಡೆ ಏನೇನು ಸೇಲ್ ಮಾಡ್ತಾರೆ ನೋಡೋಣ ಬಾ. ವಾವ್. ಸೊ ಇಲ್ಲಿ ಇನ್ನು ಇವಾಗ ಓಪನ್ ಆಗ್ತಾ ಇದೆ.
ಶೂಸು, ಚಪ್ಪಲ್ಗಳು ಎಲ್ಲ ಸಿಗ್ತಾ ಇದೆ. ಸೊ ನೋಡಿ ಎಲ್ಲ ಇಲ್ಲಿ ಮಕ್ಕಳು ಐಟಮ್ಸ್ಗಳು, ಶೂಗಳು, ಚಪ್ಪಲಿಗಳು, ಮಕ್ಕಳು ಬಟ್ಟೆಗಳು ಚೆನ್ನಾಗಿದೆ. ಸಂಡೇ ಆಗಿರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಅಲ್ವಾ ಜನ ಸಂಡೇ ಮಾರ್ಕೆಟ್ ಅಂತ ಕರೆಯೋದಕ್ಕೆ. ಸೊ ಓಕೆ, let's go. ಈಗ ನಾವು ಪರ್ಚೇಸ್ ಮಾಡೋಣ. ಸೊ ಮೊದಲನೇದಾಗಿ ಒಂದು ಬೆಲ್ಟ್ ತಗೋಬೇಕು, ಬನ್ನಿ ನೋಡೋಣ. ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಇಲ್ಲೆಲ್ಲ ಅಂಗಡಿಗಳಿದೆ. ಸೊ ನೋಡಿ ಎಷ್ಟು ರಶ್ ಇದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ಶು, ಟ್ರಾಫಿಕ್ಕು, ಗಾಡಿಗಳು. ಇಲ್ಲಿ ಬಂದರೆ ಏನಪ್ಪ ಅಂದರೆ ಪಾರ್ಕಿಂಗ್ ಹಿಂಸೆ ಆಗ್ಬಿಡುತ್ತೆ. ಸೊ ಬನ್ನಿ, ಇಲ್ಲಿಂದನೇ ಅಂಗಡಿಗಳು ಹಾಳಾಗಿರುತ್ತೆ. ಮೇಯ್ನ್ ಮುಖ್ಯವಾಗಿ ಮೇಲ್ಗಡೆ ಮುಂದ್ಗಡೆ ಇದೆ. ಸೊ ಅಲ್ಲೂ ಅಷ್ಟೇ, ಅಲ್ಲೂ ತುಂಬ ಫುಲ್ ಸೇಲ್ ಇತ್ತು. ಸೊ ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಯಪ್ಪ, ಆದರೂ ಬೆಂಗಳೂರು ಸಿಕ್ಕಾಪಟ್ಟೆ ಗಲೀಜು ಗುರು. ನೋಡಿ ಪಾಪ ಎಲ್ಲ ಎಷ್ಟು ಸ್ಮೆಲ್ ಹೊಡಿತಾ ಇದೆ ಅಂದರೆ ಅಷ್ಟು ಸ್ಮೆಲ್ ಬರ್ತಾ ಇದೆ. ಸೊ ಬನ್ನಿ ಪರ್ಚೇಸ್ ಮಾಡೋಣ. ಛತ್ರಿ ಗಿತ್ರಿ ಎಲ್ಲ ತಗೋಬೇಕು. ಸೊ ನೋಡಿ ಮೊದಲನೇದಾಗಿ ಸೆಲ್ಫಿ ಸ್ಟಿಕ್ ತೊಗೊಂಡು ಒನ್ ಫಿಫ್ಟಿ ಅಂತೆ. ಆ್ಯಕ್ಟಿವ್ ಆಗಿ ಹಾಕ್ಬೋದಲ್ಲ ಸರ್? ಇದು ಆ್ಯಕ್ಟಿವ್ ಆಗಿ ಹಾಕ್ಬೋದು. ಆ್ಯಕ್ಟಿವ್ ಆಗಿ ಬೈಕ್ ಅದು ಆ್ಯಕ್ಟಿವ್ ಆಗಿ.
ಇದು ಬೈಕ್ಗೆ, ಇದು ಆಕ್ಟಿವ್ ಆಗಿ
ಸೊ ಒನ್ ಫಿಫ್ಟಿ ಅಂತ ಇದು. ಸೊ ಚೆನ್ನಾಗಿದೆ. ಇದು ಮೊದಲನೇ ಪರ್ಚೇಸ್. ಹಾಂ ಹಾಂ ಸುಮ್ಮನೆ ಹಾಕೊಳ್ಳೋಕೆ, ಇದು ಸೈಡ್ಗೆ ಏನು ಹಾಕ್ಬಾರ್ದು ಅಂತ.
ಈ ಸೈಡಲ್ಲಿ. ಹಾಂ,
ಓಕೆ ಓಕೆ. ಇದು ಮಾಮೂಲಿ ಗಾಡಿಗ ಸರ್ ಅದು?
ಇದು ಇದು ಮಾಮೂಲಿ ಬೈಕ್ಗೆ ಇದು ತ್ರೀ ಫಿಫ್ಟಿ.
ಬೈಕ್ ಬೈಕ್ ಹಾಂ ಹೌದು.
ಐಟಮ್ ಚೆನ್ನಾಗಿತ್ತು ಅದಕ್ಕೆ.
ಒಟ್ಟಿನಲ್ಲಿ ಇದು ಆಕ್ಟಿವ್ ಆಗಿ ಹಾಕ್ಬೋದು ತಾನೆ?
ಹಾಂ, ಆಗ್ಬೋದು. ಆಗ್ಲಿಲ್ಲ ಅಂತ ತಗೊಂಡ್ ಬಂದು ಕೊಡಿ ಆಯ್ತಾ?
ಏ ಇಲ್ಲ, ನಾವು ಮೈಸೂರವರು ಮೈಸೂರವರು ಇಲ್ಲಿ ಅಲ್ಲಿಂದ ಬರೋಕ್ಕಾಗಲ್ಲ.
ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಸೊ ಓಕೆ, ಮೊದಲನೇದಾಗಿ ಒಂದು ಸೆಲ್ಫಿ ಸ್ಟಿಕ್ ತೊಗೊಂಡು, ಸೊ ಇವಾಗ ಒಂದು ಬೆಲ್ಟ್ ತಗೋಬೇಕು. ಬೆಲ್ಟ್ ಓಕೆ, ಬನ್ನಿ ಬೆಲ್ಟ್ ತಗೋಣ.
ಉನ್ಕೋ ಉನ್ಕೋ ಬರಾಬರ್.
ಸರ್ ಎಷ್ಟಿದೆ?
ಟೂ ಹಂಡ್ರೆಡ್ ಅದು ಹಂಡ್ರೆಡ್, ಇದು ಟೂ ಹಂಡ್ರೆಡು, ಅದು ಹಂಡ್ರೆಡ್.
ಟೂ ಹಂಡ್ರೆಡ್. ಇದು ಟೂ ಹಂಡ್ರೆಡಾ? ಇದು ಕೊಡಿ ಬಾ. ಅದು ಸರ್ ಅಷ್ಟಿಗೆ
ಬಿಡಿ, ಬೆಲ್ಟ್ ಬಿಟ್ಬಿಡಿ ನೀವು.
ನೂರು ರೂಪಾಯಿ ಟಿ ಶರ್ಟ್ಗಳು ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಏನಮ್ಮ ಇವೆಲ್ಲ ಟಿ ಶರ್ಟ್ ಸ್ನೇಹಿತರೆ, ನೂರು ನೂರು ರೂಪಾಯಿ ಇದೆ, ತೊಗೊಂಡಿದ್ದು ಫಸ್ಟ್. ಎಲ್ಲ ನೂರು ನೂರು ರೂಪಾಯಿ, ಹಂಡ್ರೆಡ್ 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 ಸಾಕ್ಬಿಡು. ಸೊ ಇಲ್ಲೆಲ್ಲ ಚೆನ್ನಾಗಿದೆ ಬಟ್ಟೆ, ಆದರೆ ನಮ್ಮ ಸೈಜ್ ಯಾವುದೂ ಇಲ್ಲ. ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ. ನೋಡೋಣ ನೆಕ್ಸ್ಟ್ ಆ ಕಡೆ ಮತ್ತೆ ಸ್ವಲ್ಪ ನೋಡೋಣ. ಆಡ್ತಾರಲ್ಲಮ್ಮ ಇಷ್ಟೊಂದು ರಶ್, ನಾವು ಹೆಂಗಮ್ಮ ತಗೊಳ್ಳೋದು ಯಪ್ಪ ಹುಡುಗ. ಸೊ ನೋಡೋಣ ಬನ್ನಿ. ಚೇಂಜಸ್
ನಿಕ್ಕರ್ ಎಷ್ಟು?
ಸಾಕ್ಬಿಡಿ ನೋಡೋಣ. ಹ್ಞೂ ದುಡ್ಡು ಮಿಕ್ಕ ತಗೋ, ದುಡ್ಡು ಮಿಕ್ಕ ತಗೊಳ್ಳೋಣ. ಸೊ ನೋಡಿ, ಇಲ್ಲೊಂದು ಟಿ ಶರ್ಟ್ ತೊಗೊಂಡ್ವು, ಚೆನ್ನಾಗಿದೆ ಅಲ್ಲ. ಮಕ್ಕಳು ಮೂರು ಟಿ ಶರ್ಟ್ ನೂರೈವತ್ತು one fifty, three fifty, four hundred. So pant ತೊಗೊಂಡು ಚೆನ್ನಾಗಿದೆ, ಫೋರ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಬನ್ನಿ, ಇಲ್ಲಿ ರಶ್ ತುಂಬ ಇದಾಗೋಗಿದೆ. ಏ ಎಲ್ಲಿಂದ ಎಲ್ಲಿ ಗಂಟ ಜನ, ಎಷ್ಟು ಜನ ಅವ್ರೆ ಅಂದರೆ ಒಬ್ಬೊಬ್ಬ ಸಿಕ್ಕಾಪಟ್ಟೆ ಜನ.
ಇಲ್ಲೂ ಐತೆ ಅಂಡರ್ವೇರ್.
ಸೊ ನೋಡಿ, ಟೂ ಹಂಡ್ರೆಡ್ ರುಪೀಸ್ ಛತ್ರಿ ಚೆನ್ನಾಗಿದೆ, ತೊಗೊಂಡು ಇವ್ರ ಹತ್ರ. ಒನ್ ಫಿಫ್ಟಿ ಮತ್ತು ಟೂ ಹಂಡ್ರೆಡ್.
ಇಲ್ಲ ಐತೇನೋ.
ಯಾವುದು ನೋಡು, ಹಂಡ್ರೆಡ್ ರುಪೀಸ್ ಮೋಟು ಪತ್ಲು. ಸರಿ ಬಾಯ್ ಅಮ್ಮ, ಹೋಗೋಣ. ಅದು Kalasipalya market, Kalasipalya market, Chickpet metro station. ಎಲ್ಲೂ ಜನ ಅವರು ನಡೆಯೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ನೂರೈವತ್ತು ರೂಪಾಯಿ ಸ್ವೆಟರ್ ಲೇಡೀಸ್. ತಗೊಳ್ಳಿವಮ್ಮ, ಯಾಕೆ ನೋಡೋಕ್ಕೂ ಜಾಗ ಇಲ್ಲ, ಹಂಗಾಗ್ಬಿಟ್ಟೈತೆ. ಒನ್ ಫಿಫ್ಟಿನ ಇದು, ಒನ್ ಫಿಫ್ಟಿ ಅಂತೆಲ್ಲ.
ನೋಡಿ ಸ್ನೇಹಿತರೆ, ಇದು ಎಲ್ಲ ಸಂಡೇ ಮಾರ್ಕೆಟಿಂದ ಮತ್ತು ಎಮ್ ಜಿ ರೋಡು ಮತ್ತು ಶ್ರೀರಾಮ್ಪುರದಿಂದ ತಂದ ಬಟ್ಟೆಗಳು. ಸೊ ಬನ್ನಿ ತೋರಿಸ್ತೀನಿ ಯಾವ್ಯಾವುದು ಅಂದ್ಬಿಟ್ಟು, ಎಷ್ಟೆಷ್ಟು ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ಇದೆಲ್ಲ ಒಂದು ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಏನಂದರೆ ನಿಮಗೆ ಬಟ್ಟೆಗಳು ಯಾವ ಥರ ತೊಗೋಬೇಕು ಅಂದರೆ ಡ್ಯಾಮೇಜ್ ಇರುತ್ತೆ, ಡ್ಯಾಮೇಜು ಮತ್ತು ಯೂಸ್ಡ್ ಇರುತ್ತೆ. ಯೂಸ್ಡ್ ತೊಗೋಬೇಡಿ ಯಾವತ್ತೂ. ಏನಾದ್ರು ಎಕ್ಸ್ಪೋರ್ಟ್ಸ್ ಇರುತ್ತೆ, ಎಕ್ಸ್ಪೋರ್ಟ್ಸ್ ಅಂದರೆ ಸಣ್ಣ ಪುಟ್ಟ ಡ್ಯಾಮೇಜ್ ಇರುತ್ತೆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಬಟ್ಟೆಗಳನ್ನ ಕಡಿಮೆ ಮಾಡ್ತಾರೆ. ಸೊ ಇದಕ್ಕೆ ಏನು ತೋರಿಸ್ತೀನಿ ಬನ್ನಿ, ಇದು ಏನಾಗಿದೆ ಅಂದ್ಬಿಟ್ಟು. ಇದು ಇದೆ ಅಲ್ವ. ಸೊ ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು ಯಾವ್ಯಾವ ಬಟ್ಟೆ ತೊಗೊಂಡ್ವಿ ಅಂದ್ಬಿಟ್ಟು. ಏನಂದರೆ ನಿಮಗೆ ಎಕ್ಸ್ಪೋರ್ಟ್ ಮತ್ತು ವಾಷಬಲ್ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಸೊ ಓಕೆ, ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ನಾನು ಎಷ್ಟು ಬಟ್ಟೆ ತೊಗೊಂಡೆ ಇದೆಲ್ಲ ತೋರಿಸ್ತೀನಿ. ಮೂವತ್ತು ಸಾವಿರ ರೂಪಾಯಿ ಬಟ್ಟೆನ ಹತ್ತು ಸಾವಿರ ರೂಪಾಯಿಗೆ ತೊಗೊಂಡಿದ್ದೀನಿ. ಸೊ ಓಕೆ, ಅದನ್ನು ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ನಿಮಗೆ. Okay, bye.